ಓಂ ನಮೋ ಭಗವತೆ ವಾಸುದೇವಾಯ. ಕ್ಷೋಭೆ, ಮೋಹ ಮತ್ತು ದುಃಖ ಇವುಗಳ ಮೂಲವನ್ನು ಅರಿಯದೆ ಜಗತ್ತಿನ ಕದನರಂಗದಲ್ಲಿ ನಾವು ನಿರಂತರವಾಗಿ ಹೋರಾಡುತ್ತಿದ್ದೇವೆ. ಶ್ರೀಕೃಷ್ಣ ಪರಮಾತ್ಮನು ಗೀತಾಸಾರದಲ್ಲಿ ಅರ್ಜುನನಿಗೆ ಹೇಳಿದಂತೆ, ಪರಮಾತ್ಮನ ಚಿಂತನೆಯಲ್ಲಿ ಮುಳುಗದೆ ಕೇವಲ ಬಾಹ್ಯ ಸಂಪರ್ಕಗಳನ್ನು ಅವಲಂಬಿಸಿದರೆ ಜನ್ಮವು ಕೇವಲ ದುಃಖಗಳಿಗೆ ಕಾರಣವಾಗುತ್ತದೆ. ಪ್ರಿಯ ವೀಕ್ಷಕ ಬಂಧುಗಳೇ, ಕೃಷ್ಣ ಸಂದೇಶದ ಈ ವಿಶೇಷ ಸರಣಿಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದಿನ ಜಗತ್ತಿನಲ್ಲಿ ನಾವು ಸಂಬಂಧಗಳ ಮಾಯಾಜಾಲದಲ್ಲಿ ಸಿಲುಕಿ ಆತಂಕ ಮತ್ತು ನೋವಿನಿಂದ ಹೊರಬರಲು ದಾರಿ ಕಾಣದೆ ಪರಿತಪಿಸುತ್ತಿದ್ದೇವೆ. ನಿಜವಾದ ಸುಖ ಎಲ್ಲಿ ಅಡಗಿದೆ? ಬಾಹ್ಯ ಜಗತ್ತಿನಿಂದ ದೂರ ಸರಿದರೆ ಸಾಲದು, ಆಂತರಿಕವಾಗಿ ಏಕಾಂತವನ್ನು ಸಾಧಿಸುವುದು ಹೇಗೆ? ನಿಮ್ಮ ಬದುಕಿನ ದೃಷ್ಟಿಕೋನವನ್ನೇ ಬದಲಿಸುವಂತಹ ಈ ಪರಮ ಸತ್ಯವನ್ನು ಶ್ರೀಕೃಷ್ಣನ ಬೋಧನೆಯ ಹಿನ್ನೆಲೆಯಲ್ಲಿ ಗುರು ಶಿಷ್ಯರ ಒಂದು ಹೃದಯಸ್ಪರ್ಶಿ ಕಥೆಯ ಮೂಲಕ ನಾವು ತಿಳಿಯೋಣ. ಈ ಜ್ಞಾನವು ನಿಮ್ಮನ್ನು ಆಳವಾಗಿ ಚಿಂತನೆಗೆ ಹಚ್ಚಿ ಜೀವನದಲ್ಲಿ ಶಾಶ್ವತವಾದ ಸಂತೋಷವನ್ನು ತರಲು ಸಹಾಯ ಮಾಡುತ್ತದೆ. ದಯವಿಟ್ಟು ಗಮನವಿಟ್ಟು ಆಲಿಸಿ. ಏಕಾಂತದ ಅಮೃತಸಾರ, the body, the essence of solitude. ನೋವು ಮತ್ತು ಸ್ವಾವಲಂಬನೆಯ ಪಾಠ. ಮಹಾಭಾರತದ ಯುದ್ಧಭೂಮಿಯಲ್ಲಿ ಶ್ರೀಕೃಷ್ಣನು ನೀಡಿದ ಅಮೋಘ ಜ್ಞಾನದಂತೆ ನಮ್ಮ ವೈಯಕ್ತಿಕ ಜೀವನದ ರಣರಂಗದಲ್ಲಿಯೂ ಕೆಲವು ಕಠಿಣ ಸತ್ಯಗಳನ್ನು ನಾವು ಅರಿತುಕೊಳ್ಳಬೇಕು. ಸಮಸ್ತ ಬಂಧುಗಳೇ, ಈ ಜೀವನದಲ್ಲಿ ನೀವು ನೋವುಗಳಿಂದ ಮುಕ್ತರಾಗಬೇಕೆಂದರೆ ಮೊತ್ತ ಮೊದಲಿಗೆ ನೀವು ಒಂಟಿಯಾಗಿ ಬದುಕಲು ಕಲಿಯಬೇಕು. ಒಬ್ಬ ಮನುಷ್ಯನು ತನಗೆ ಇನ್ನು ಮುಂದೆ ಯಾರೂ ಬೆಂಬಲವಾಗಿ ನಿಲ್ಲುವುದಿಲ್ಲ ಎಂದು ಅರಿವಾದಾಗ ಆತ ಒಂಟಿಯಾಗಿ ಬಾಳಲು ಕಲಿಯುತ್ತಾನೆ. ಒಂಟಿತನದಲ್ಲಿ ಕಳೆಯುವ ಸಮಯ ಮತ್ತು ಏಕಾಂತದಲ್ಲಿ ಸುರಿಸುವ ಕಣ್ಣೀರು ಇವೆರಡೂ ಸೇರಿ ಒಬ್ಬ ವ್ಯಕ್ತಿಯನ್ನು ಅತ್ಯಂತ ಶಕ್ತಿಶಾಲಿಯನ್ನಾಗಿ ಮಾರ್ಪಡಿಸುತ್ತವೆ. ಸಾಧ್ಯವಾದರೆ ನೀವು ಒಬ್ಬಂಟಿಯಾಗಿ ಇರಲು ಕಲಿಯಿರಿ. ಏಕೆಂದರೆ ನೀವು ಯಾವ ವ್ಯಕ್ತಿಯ ಮೇಲೆ ಅತಿ ಹೆಚ್ಚಾಗಿ ಅವಲಂಬಿತರಾಗಿರುತ್ತೀರೋ ಆ ವ್ಯಕ್ತಿಯಿಂದಲೇ ನಿಮಗೆ ಅತಿ ಹೆಚ್ಚು ನೋವು ಮತ್ತು ದುಃಖ ಉಂಟಾಗುತ್ತದೆ. ನಿಮ್ಮ ಪಯಣದಲ್ಲಿ ನೀವು ಒಬ್ಬರೇ ನಡೆಯಲು ಕಲಿಯಬೇಕು. ಇಂದು ನಿಮ್ಮ ಜೊತೆ ಇರುವ ಪ್ರತಿಯೊಬ್ಬ ವ್ಯಕ್ತಿಯು ನಾಳೆ ನಿಮ್ಮೊಂದಿಗೆ ಇರುತ್ತಾನೆ ಎಂದು ಖಚಿತವಾಗಿ ಹೇಳಲು ಸಾಧ್ಯವಿಲ್ಲ. ಏಕಾಂತದಲ್ಲಿ ಬದುಕುವುದರಲ್ಲೇ ಒಂದು ವಿಶೇಷವಾದ ಶಾಂತಿ ಮತ್ತು ನೆಮ್ಮದಿಯಿದೆ. ಆಗ ನಿಮ್ಮ ಮನಸ್ಸಿನಲ್ಲಿ ಯಾರೋ ಬರುತ್ತಾರೆ ಎಂಬ ಸಂತೋಷವೂ ಇರುವುದಿಲ್ಲ, ಅಥವಾ ಯಾರೋ ನಮ್ಮನ್ನು ಬಿಟ್ಟು ಹೋಗುತ್ತಾರೆ ಎಂಬ ದುಃಖವೂ ಇರುವುದಿಲ್ಲ. ನಿಜವಾದ ಹೃದಯ ಹೊಂದಿರುವ ಶುದ್ಧ ಮನಸ್ಸಿನ ಜನರು ಜೀವನದಲ್ಲಿ ಒಂಟಿಯಾಗಿಯೇ ಉಳಿದರೂ ಅಂತಹವರ ಬೆಂಬಲಕ್ಕೆ ಸ್ವತಃ ಪರಮಾತ್ಮನು ಖಂಡಿತವಾಗಿ ನಿಲ್ಲುತ್ತಾನೆ. ಈ ಜೀವನವು ಅಸಂಖ್ಯಾತ ಕಷ್ಟಗಳಿಂದ ತುಂಬಿದೆ ಮತ್ತು ಆ ಎಲ್ಲಾ ಕಷ್ಟಗಳನ್ನು ನಾವು ಪ್ರತಿಯೊಬ್ಬರೂ ಒಂಟಿಯಾಗಿಯೇ ಎದುರಿಸಬೇಕಾಗುತ್ತದೆ. ನಮ್ಮ ಅನೇಕ ಸಮಸ್ಯೆಗಳಿಗೆ ಮೂಲ ಕಾರಣವೇನೆಂದರೆ ನಮ್ಮನ್ನು ನಂಬದ, ನಮ್ಮ ಕಷ್ಟಗಳಲ್ಲಿ ನಮ್ಮ ಪರವಾಗಿ ಒಂದು ಸಣ್ಣ ಸೇತುವೆಯನ್ನು ಸಹ ದಾಟಲು ಇಷ್ಟಪಡದ ಜನರಿಗಾಗಿ ನಾವು ಸಂಪೂರ್ಣ ಸಾಗರವನ್ನೇ ದಾಟಲು ಸಿದ್ಧರಾಗುತ್ತೇವೆ. ಹೀಗೆ ಹೊರಗಿನ ಜನರನ್ನು ಅವಲಂಬಿಸುವುದರಿಂದಲೇ ನಮಗೆ ನೋವು ಹೆಚ್ಚುತ್ತದೆ. ಒಬ್ಬ ವ್ಯಕ್ತಿಯನ್ನು ಅವಮಾನಿಸಿ ಶತ್ರುವನ್ನು ಸೃಷ್ಟಿಸಿಕೊಳ್ಳುವ ಬದಲು ಪ್ರೀತಿಯಿಂದ ಜನರನ್ನು ಗೆದ್ದು ಮಿತ್ರರನ್ನು ಮಾಡಿಕೊಳ್ಳುವುದು ಹೆಚ್ಚು ಸೂಕ್ತ. ಪ್ರಕೃತಿಯ ನಿಯಮವನ್ನು ಗಮನಿಸಿ. ಎಲೆಯೂ ಉದುರಿ ಹೋಗದೆ ಮರದಲ್ಲಿ ಹೊಸ ಚಿಗುರುಗಳು ಬರುವುದಿಲ್ಲ.
ಅದೇ ರೀತಿ ಕಷ್ಟಗಳು ಮತ್ತು ಸಂಘರ್ಷಗಳನ್ನು ಎದುರಿಸದೆ ಮನುಷ್ಯನ ಉತ್ತಮ ದಿನಗಳು ಎಂದಿಗೂ ಬರುವುದಿಲ್ಲ. ಸಮಸ್ತ ಬಂಧುಗಳೇ, ನಿಮ್ಮ ಅಭಿಪ್ರಾಯಗಳು ಈ ಜೀವನದಲ್ಲಿ ಅತ್ಯಂತ ಮಹತ್ವಪೂರ್ಣವಾಗಿವೆ. ಒಂದು ವೇಳೆ ನೀವು ಮೌನವಾಗಿದ್ದರೆ ಇತರ ಜನರು ತಮ್ಮ ಇಚ್ಛೆಯಂತೆ ನಿಮ್ಮ ಮೇಲೆ ಆಡಳಿತ ನಡೆಸುತ್ತಾರೆ ಮತ್ತು ನಿಮ್ಮ ಜೀವನವನ್ನು ನಿಯಂತ್ರಿಸುತ್ತಾರೆ. ಜ್ಞಾನವಿಲ್ಲದ ಮೂರ್ಖ ವ್ಯಕ್ತಿಯು ತನ್ನ ಸ್ವಂತ ಹಾನಿಯನ್ನು ಮಾಡಿಕೊಳ್ಳುವುದಲ್ಲದೆ ಆತನಿಗೆ ಸಹಾಯ ಮಾಡಲು ಮುಂದಾಗುವವರ ಹಾನಿಯನ್ನೂ ಮಾಡುತ್ತಾನೆ. ಧರ್ಮವು ಸಂಪತ್ತಿಗಿಂತ ಶ್ರೇಷ್ಠವಾದುದು ಎಂದು ಎಲ್ಲರೂ ಹೇಳುತ್ತಾರೆ. ಆದರೆ ಅದೇ ಜನರು ದೇವಾಲಯಗಳಲ್ಲಿ ಬೇಗನೆ ದೇವರ ದರ್ಶನ ಪಡೆಯಲು ಹೆಚ್ಚಿನ ಹಣವನ್ನು ಪಾವತಿಸುತ್ತಾರೆ. ಸಮಯ ಬದಲಾದಂತೆ ಜನರ ಜೀವನ ಶೈಲಿ ಮತ್ತು ಬದುಕುವ ವಿಧಾನ ಎರಡೂ ಬದಲಾಗುತ್ತಿವೆ. ಏಕಾಂತದ ಎರಡು ವಿಧಗಳು. ಇಂದು ಅನೇಕ ಮಂದಿ ತಮ್ಮ ಅನಿವಾರ್ಯ ಕಾರಣಗಳಿಂದ, ಉದ್ಯೋಗ ಅಥವಾ ಇತರ ನಿರ್ಬಂಧಗಳಿಂದ ಒಂಟಿಯಾಗಿ ಜೀವಿಸುತ್ತಿದ್ದಾರೆ. ಆದರೆ ಇನ್ನು ಕೆಲವು ವಿರಳ ವ್ಯಕ್ತಿಗಳಿದ್ದಾರೆ. ಅವರು ಯಾವುದೇ ಬಾಹ್ಯ ಒತ್ತಡಗಳಿಲ್ಲದೆ ತಮ್ಮ ಸ್ವ ಇಚ್ಛೆಯಿಂದ ಒಬ್ಬಂಟಿಯಾಗಿರುವುದನ್ನು ಬಯಸುತ್ತಾರೆ. ಅಂತಹ ಜನರು ತಮ್ಮ ಕೆಲಸವನ್ನು ಪೂರ್ಣ ನಿಷ್ಠೆ ಮತ್ತು ಸಮರ್ಪಣಾ ಭಾವದಿಂದ ಏಕಾಂಗಿಯಾಗಿಯೇ ಮಾಡುತ್ತಾರೆ. ತಮ್ಮ ಇಚ್ಛೆಯಿಂದ ಏಕಾಂತವನ್ನು ಆಯ್ದುಕೊಳ್ಳುವ ಇಂತಹ ವ್ಯಕ್ತಿಗಳಲ್ಲಿ ಕೆಲವು ವಿಶೇಷವಾದ ಮೂಲಭೂತ ಗುಣಗಳು ಇರುತ್ತವೆ. ಅವರು ಜೀವನದಲ್ಲಿ ಶೀಘ್ರವಾಗಿ ಮಹತ್ತರವಾದ ಸಾಧನೆಗಳನ್ನು ಮಾಡುತ್ತಾರೆ. ಆದರೆ ಇದರ ಮತ್ತೊಂದು ವಿಭಾಗದಲ್ಲಿ ಒಂದು ಕ್ಷಣವೂ ಒಬ್ಬಂಟಿಯಾಗಿ ಇರಲು ಸಾಧ್ಯವಿಲ್ಲದ ಜನರು ಇರುತ್ತಾರೆ. ಇಂತಹ ಜನರು ಒಂಟಿಯಾಗಿದ್ದಾಗ ಅದು ಅವರಿಗೆ ಜೀವನ ಪರ್ಯಂತ ಒಂದು ಕತ್ತಲೆಯ ಸೆರೆಮನೆಯಲ್ಲಿ ಬಂಧಿಯಾದಂತೆ ಅನಿಸುತ್ತದೆ. ಆಗ ಈ ಓಡಾಟದ ಜೀವನದಲ್ಲಿ ಅವರು ಮತ್ತಷ್ಟು ಗೊಂದಲಕ್ಕೊಳಗಾಗುತ್ತಾರೆ. ಏಕೆಂದರೆ ಅವರಿಗೆ ಏಕಾಂತವೇ ಇಷ್ಟವಿಲ್ಲ. ಅವರಿಗಾಗಿ ಅವರಿಗೆ ಸಮಯವಿಲ್ಲ. ಅವರ ಕೆಲಸಗಳಿಗಾಗಿ ಅವರಿಗೆ ಸಮಯವಿಲ್ಲ. ತದನಂತರ ಇಂತಹ ವ್ಯಕ್ತಿಗಳು ಪಶ್ಚಾತ್ತಾಪ ಪಡುತ್ತಾರೆ. ಅಯ್ಯೋ, ಈ ಓಡಾಟದ ಜೀವನದಿಂದ ಸ್ವಲ್ಪ ದೂರ ಸರಿದು ನಮಗಾಗಿ ಸ್ವಲ್ಪ ಸಮಯವನ್ನು ಮೀಸಲಿಟ್ಟಿದ್ದರೆ ಚೆನ್ನಾಗಿತ್ತು. ಅಂತಹ ದಿನಗಳು ಬಂದಿರದೇ ಇರುತ್ತಿರಲಿಲ್ಲ ಎಂದು ದುಃಖಿಸುತ್ತಾರೆ. ಆದರೆ ಬಂಧುಗಳೇ, ನಿಜವಾಗಿ ಏಕಾಂತದಲ್ಲಿ ಇರುವುದು ಪ್ರತಿಯೊಬ್ಬರಿಗೂ ಸುಲಭದ ಕೆಲಸವಲ್ಲ. ಮತ್ತು ಏಕಾಂತದಲ್ಲಿ ಇರುವುದು ಎಂದರೆ ನಾವು ನಮ್ಮ ಕುಟುಂಬದ ಸದಸ್ಯರು, ನಮ್ಮ ಸಂಬಂಧಗಳು, ಸ್ನೇಹಿತರು ಮತ್ತು ಪ್ರೀತಿಪಾತ್ರರಿಂದ ಸಂಪೂರ್ಣವಾಗಿ ದೂರವಿರಬೇಕು ಎಂದರ್ಥವಲ್ಲ. ಏಕಾಂತದಲ್ಲಿ ಇರುವುದಕ್ಕೆ ಒಂದು ವಿಶೇಷವಾದ ಕಲೆಯಿದೆ. ಆ ಕಲೆಯನ್ನು ನಾವು ಈಗ ಒಂದು ಮಹತ್ವದ ಕಥೆಯ ಮೂಲಕ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸೋಣ. ನಮ್ಮ ಜೀವನದ ಕೆಲಸವನ್ನು, ನಮ್ಮ ಗೌರವವನ್ನು, ನಮ್ಮ ಪ್ರತಿಷ್ಠೆಯನ್ನು ಮತ್ತು ನಮ್ಮ ಉಜ್ವಲ ಭವಿಷ್ಯವನ್ನು ಏಕಾಂತದಲ್ಲಿ ಇದ್ದುಕೊಂಡು ಹೇಗೆ ಸಾಧಿಸಬಹುದು? ಈ ಏಕಾಂತ ಜೀವನದ 7 ಅಮೂಲ್ಯ ಗುಣಗಳ ಬಗ್ಗೆಯೂ ನಾವು ಈ ಮುಂದೆ ತಿಳಿದುಕೊಳ್ಳಲಿದ್ದೇವೆ. ದುಃಖಕ್ಕೆ ಕಾರಣ. ಒಂದು ದಿನ ಒಬ್ಬ ವ್ಯಕ್ತಿ ಒಬ್ಬ ಮಹಾನ್ ಗುರುಗಳ ಬಳಿ ಬಂದ. ಆ ಗುರುಗಳು ಆತ್ಮಜ್ಞಾನದ ಪರಮಾವಧಿ ತಲುಪಿದವರು. ಆ ವ್ಯಕ್ತಿ ಗುರುಗಳ ಬಳಿ ಬಂದು, ಗುರುದೇವ, ನನ್ನ ದುಃಖಕ್ಕೆ ಮೂಲ ಕಾರಣ ಏನು ಎಂದು ಪ್ರಶ್ನಿಸಿದ. ಗುರುಗಳು ನಗುತ್ತಾ ಹೀಗೆ ಹೇಳಿದರು, ಪ್ರತಿಯೊಂದು ವಸ್ತುಗಳಿಗೂ ಅಂಟಿಕೊಳ್ಳುವುದು, ಅವುಗಳನ್ನು ಗಟ್ಟಿಯಾಗಿ ಹಿಡಿದಿಟ್ಟುಕೊಳ್ಳುವುದು ಮತ್ತು ಆ ವಸ್ತುಗಳ ಮೇಲೆ ಆಸಕ್ತರಾಗಿ ಅವುಗಳ ಹಿಂದೆ ಓಡುವುದೇ ನಿನ್ನ ದುಃಖಕ್ಕೆ ಮೂಲ ಕಾರಣ.
ಆ ವ್ಯಕ್ತಿಯು ಗುರುಗಳಿಗೆ ವಂದಿಸಿದನು. ಗುರುದೇವ, ನೀವು ನನ್ನ ಸಮಸ್ಯೆಗೆ ಪರಿಹಾರವನ್ನು ನೀಡಿದ್ದೀರಿ. ನಾನು ಇಷ್ಟು ದಿನಗಳಿಂದ ಇದೇ ಉತ್ತರಕ್ಕಾಗಿ ಕಾಯುತ್ತಿದ್ದೆ. ಧನ್ಯವಾದಗಳು ಎಂದು ಹೇಳಿ ಆತ ಅಲ್ಲಿಂದ ಹೊರಡಲು ಸಿದ್ಧನಾದ. ಆಗ ಗುರುಗಳು ಆತನನ್ನು ತಡೆದು ನಿಲ್ಲಿಸಿ, ಓ ಮನುಷ್ಯ, ಪೂರ್ಣ ಮಾತುಗಳನ್ನು ಆಲಿಸು ಎಂದರು. ಆದರೆ ಆ ವ್ಯಕ್ತಿ, ಬೇಡ ಗುರುದೇವ, ನಿಮ್ಮ ಇಶಾರೆ ನನಗೆ ಸಿಕ್ಕಿದೆ. ಬುದ್ಧಿವಂತನಿಗೆ ಒಂದು ಸೂಚನೆಯೇ ಸಾಕು ಎಂದು ಹೇಳಿ ಆತುರದಿಂದ ಹೊರಟು ಹೋದ. ಪಲಾಯನದಲ್ಲಿ ಅಡಗಿದ ಮೋಸ. ಆದರೆ ಒಂದು ತಿಂಗಳ ನಂತರ ಆ ವ್ಯಕ್ತಿ ಮತ್ತೆ ಗುರುಗಳ ಬಳಿ ಬಂದ. ಈ ಬಾರಿ ಆತನ ಸ್ಥಿತಿ ಬಹಳ ಶೋಚನೀಯವಾಗಿತ್ತು. ಆತನು ಅತ್ಯಂತ ದುಃಖದಲ್ಲಿದ್ದನು ಮತ್ತು ನೇರವಾಗಿ ಗುರುಗಳ ಚರಣಗಳ ಮೇಲೆ ಬಿದ್ದು, ಗುರುದೇವ, ನೀವು ಹೇಳಿದಂತೆಯೇ ಮಾಡಿದೆ. ಆದರೆ ನನಗೆ ಸುಖ ಸಿಗಲಿಲ್ಲ. ಬದಲಿಗೆ ನನ್ನ ದುಃಖ ಮತ್ತಷ್ಟು ಹೆಚ್ಚಾಗಿದೆ ಎಂದು ಅಳುತ್ತಾ ಹೇಳಿದ. ಗುರುಗಳು ಶಾಂತವಾಗಿ, ನೀನು ಏನು ಮಾಡಿದೆ ಎಂದು ಪ್ರಶ್ನಿಸಿದರು. ಆ ವ್ಯಕ್ತಿ ಉತ್ತರಿಸಿದ, ನನಗೆ ನನ್ನ ಕುಟುಂಬದ ಸದಸ್ಯರಿಂದ, ಸ್ನೇಹಿತರಿಂದ ಮತ್ತು ಬಂಧುಗಳಿಂದ ನೋವು ಸಿಗುತ್ತಿತ್ತು. ಆದ್ದರಿಂದ ನಾನು ಅವರೆಲ್ಲರನ್ನೂ ತ್ಯಜಿಸಿ ದೂರ ಹೊರಟು ಹೋದೆ. ಮೊದಲ 2 ಅಥವಾ 3 ದಿನಗಳು ನನಗೆ ಬಹಳ ಚೆನ್ನಾಗಿತ್ತು. ಆದರೆ ನಿಧಾನವಾಗಿ ನನಗೆ ಅವರ ನೆನಪುಗಳು ಬರಲು ಶುರುವಾಯಿತು. ನನ್ನ ತಂದೆ ತಾಯಿ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ನೆಂಟರು, ಅಷ್ಟೇಕೆ ನನ್ನ ಶತ್ರುಗಳು ಸಹ ನನಗೆ ನೆನಪಾಗಲು ಶುರುವಾದರು. ನಾನು ಅವರ ಜೊತೆ ಇದ್ದಾಗ ಸಹ ಇಷ್ಟು ದುಃಖವನ್ನು ಅನುಭವಿಸಿರಲಿಲ್ಲ. ಅವರಿಂದ ದೂರವಾದ ನಂತರ ನಾನು ಬಹಳ ದುಃಖಿಯಾಗಿದ್ದೇನೆ. ಆದ್ದರಿಂದ ಇಂದು ನಾನು ಮನೆಗೆ ಹಿಂತಿರುಗಲು ಹೊರಟಿದ್ದೆ. ಆಗಲೇ ನಿಮ್ಮ ಬಳಿಗೆ ಬಂದೆ. ಗುರುದೇವ, ನನಗೆ ಏಕೆ ನೀವು ಇಂತಹ ತಪ್ಪು ಸಲಹೆಯನ್ನು ನೀಡಿದಿರಿ ಎಂದು ಆ ವ್ಯಕ್ತಿ ನೋವಿನಿಂದ ನುಡಿದ. ಗುರುಗಳು ನಕ್ಕರು. ಗುರುಗಳು ಆ ವ್ಯಕ್ತಿಗೆ ಹೀಗೆ ಹೇಳಿದರು, ನೀನು ನಿನ್ನ ಕುಟುಂಬವನ್ನು ತ್ಯಜಿಸಿ ಓಡಿಹೋದೆ. ನಿನ್ನ ಸ್ನೇಹಿತರು, ಸಂಬಂಧಿಕರು, ಶತ್ರುಗಳು ಎಲ್ಲರನ್ನೂ ಬಿಟ್ಟು ಓಡಿಹೋದೆ. ಆದರೆ ನೀನು ಅವರನ್ನು ಬಿಟ್ಟು ಓಡಿಹೋಗುತ್ತಿದ್ದೀಯೆ ಎಂದು ನೀನು ತಿಳಿದುಕೊಂಡಿದ್ದು ನಿನ್ನ ಮಹಾಭ್ರಮೆಯಾಗಿತ್ತು. ವಾಸ್ತವವಾಗಿ ನೀನು ಅವರೆಲ್ಲರನ್ನೂ ನಿನ್ನ ಜೊತೆಗೆ ಕರೆದುಕೊಂಡು ಓಡಿಹೋಗುತ್ತಿದ್ದೆ. ವ್ಯಕ್ತಿ ಆಶ್ಚರ್ಯಚಕಿತನಾಗಿ, ಗುರುದೇವ, ನಾನು ಯಾರನ್ನೂ ನನ್ನ ಜೊತೆ ಕರೆದುಕೊಂಡು ಹೋಗಲಿಲ್ಲವಲ್ಲ ಎಂದ. ಗುರುಗಳು ವಿವರಿಸಿದರು, ನೋಡು, ನಮಗೆ ನೋವು ನೀಡುವ ವಸ್ತುಗಳು ಹೊರಗಿನ ಪ್ರಪಂಚದಲ್ಲಿ ಇರುವುದಿಲ್ಲ. ನಮಗೆ ಸುಖ ನೀಡುವ ವಸ್ತುಗಳು ಸಹ ಹೊರಗೆ ಇರುವುದಿಲ್ಲ. ಈ ಕುಟುಂಬದವರು, ಈ ಸಂಬಂಧಿಕರು, ಸ್ನೇಹಿತರು, ಶತ್ರುಗಳು ಇವರೆಲ್ಲರೂ ಎಲ್ಲಿ ವಾಸ ಮಾಡುತ್ತಾರೆ? ಇವರೆಲ್ಲರೂ ನೆಲೆಸಿರುವುದು ನಿನ್ನ ಮನಸ್ಸಿನಲ್ಲಿ. ಮತ್ತು ನೀನು ಓಡಿ ಹೋದಾಗ ನೀನು ನಿನ್ನ ಮನಸ್ಸನ್ನು ನಿನ್ನ ಜೊತೆಯಲ್ಲೇ ಕರೆದುಕೊಂಡು ಹೋದೆಯಲ್ಲವೇ? ಹಾಗಾಗಿ ಮನಸ್ಸಿನಲ್ಲಿ ನೆಲೆಸಿದ್ದ ಇವರೆಲ್ಲರೂ ನಿನ್ನ ಜೊತೆಗೇ ಓಡಿಹೋದರು. ಇದರಿಂದ ನೀನು ಅವರಿಂದ ಎಲ್ಲಿಯೂ ದೂರ ಹೋಗಲಿಲ್ಲ. ಗುರುಗಳು ಮತ್ತಷ್ಟು ಸ್ಪಷ್ಟಪಡಿಸಿದರು, ಯಾವಾಗ ನಿನ್ನ ಮನಸ್ಸಿನಲ್ಲಿ ಈ ವಸ್ತುಗಳು ಮತ್ತು ಸಂಬಂಧಗಳು ನೆಲೆಸಿರುತ್ತವೆಯೋ ಮತ್ತು ಅವು ನಿನ್ನ ಸುತ್ತಮುತ್ತಲೂ ಇರುತ್ತವೆಯೋ, ಆಗ ಆ ದುಃಖವು ಹೆಚ್ಚಾಗಿ ತೋರಿದರೂ ಅದು ತುಲನಾತ್ಮಕವಾಗಿ ಕಡಿಮೆಯೇ ಇರುತ್ತದೆ. ಆದರೆ ಯಾವಾಗ ನಾವು ಆ ವಸ್ತುಗಳಿಂದ ದೂರವಾಗುತ್ತೇವೆಯೋ, ಅಂದರೆ ಬಿಟ್ಟು ಓಡಿ ಹೋಗುತ್ತೇವೆಯೋ, ಆಗ ನಮ್ಮ ಮನಸ್ಸು ಆ ವಸ್ತುಗಳನ್ನು ಮತ್ತು ಸಂಬಂಧಗಳನ್ನು ಮತ್ತೆ ಪಡೆಯಲು ಪ್ರಯತ್ನಪಡಲು ಶುರುಮಾಡುತ್ತದೆ. ಮತ್ತು ಆಗಲೇ ಪ್ರತಿಯೊಂದು ವಿಷಯವೂ ಬಹಳಷ್ಟು ದುಃಖವನ್ನು ನೀಡುತ್ತದೆ. ಈಗ ನಿನಗೆ ಆಗುತ್ತಿರುವುದು ಇದೆ, ಸುಖ ದುಃಖದ ಮಾಯಾಜಾಲ. ಆಗ ಆ ವ್ಯಕ್ತಿ ನಿರಾಸೆಯಿಂದ ಹೀಗೆ ಕೇಳಿದನು, ಹಾಗಾದರೆ ಗುರುದೇವ, ನಾನು ಏನು ಮಾಡಬೇಕು? ನಾನು ವಸ್ತುಗಳ ಜೊತೆ ಇದ್ದರೆ ದುಃಖ, ನಾನು ಅವುಗಳನ್ನು ಬಿಟ್ಟು ಹೋದರೆ ಮತ್ತಷ್ಟು ದುಃಖ. ನಾನು ಕೇವಲ ದುಃಖವನ್ನು ಅನುಭವಿಸುವುದಕ್ಕಾಗಿಯೇ ಹುಟ್ಟಿದ್ದೇನೆಯೇ? ಆಗ ಗುರುಗಳು ಜೋರಾಗಿ ನಕ್ಕರು. ಅವರು ಹೇಳಿದರು, ನೀನು ಹೇಳಿದ ಈ ಮಾತು ಸಂಪೂರ್ಣ ಸತ್ಯ. ಈ ಜಗತ್ತಿನಲ್ಲಿ ಪ್ರತಿಯೊಬ್ಬರೂ ಕೇವಲ ದುಃಖವನ್ನು ಅನುಭವಿಸುವುದಕ್ಕಾಗಿಯೇ ಹುಟ್ಟುತ್ತಾರೆ. ಆದರೆ ಈ ಕಠಿಣ ಸತ್ಯದ ಆಚೆಗೆ ಮತ್ತೊಂದು ಸತ್ಯವಿದೆ. ಈ ದುಃಖಗಳ ಆಚೆಗೆ ಸುಖವಿದೆ ಮತ್ತು ಆ ಸುಖಗಳ ಆಚೆಗೂ ದುಃಖವಿದೆ. ಮತ್ತೆ ಸುಖ, ಮತ್ತೆ ದುಃಖ. ಇದೇ ಜೀವನದ ಚಕ್ರ ಮತ್ತು ಗೀತೆಯ ಸಾರ. ನಾವು ಯಾವುದರಲ್ಲಿ ಸುಖವನ್ನು ಕಾಣುತ್ತೇವೆಯೋ ಅದು ಅಂತಿಮವಾಗಿ ದುಃಖವನ್ನು ನೀಡುತ್ತದೆ ಮತ್ತು ಯಾವುದರಲ್ಲಿ ನಾವು ದುಃಖವನ್ನು ನೋಡುತ್ತೇವೆಯೋ ಅದೇ ಕೆಲವೊಮ್ಮೆ ಸುಖಕ್ಕೆ ಕಾರಣವಾಗುತ್ತದೆ. ಇದು ಕೃಷ್ಣ ಪರಮಾತ್ಮನು ಅರ್ಜುನನಿಗೆ ವಿವರಿಸಿದ ದ್ವಂದ್ವಗಳ ಮಾಯಾಜಾಲ. ಸುಖ ಮತ್ತು ದುಃಖ, ಲಾಭ ಮತ್ತು ನಷ್ಟ, ಗೌರವ ಮತ್ತು ಅಪಮಾನ, ಇವು ಒಂದರ ನಂತರ ಮತ್ತೊಂದು ನಿರಂತರವಾಗಿ ಬರುತ್ತಲೇ ಇರುತ್ತವೆ. ಇವುಗಳ ನಡುವೆ ಸಮತೋಲನವನ್ನು ಕಾಯ್ದುಕೊಳ್ಳುವುದೇ ನಿಜವಾದ ಯೋಗವಾಗಿದೆ. ವ್ಯಕ್ತಿ ಕೇಳಿದ, ಗುರುದೇವ, ಈ ಸುಖ ಮತ್ತು ದುಃಖಗಳ ಮಾಯಾಜಾಲದಿಂದ ಹೊರಬರಲು ಯಾವುದೇ ಮಾರ್ಗವಿಲ್ಲವೇ? ಗುರುಗಳು ದಿವ್ಯವಾದ ಮುಗುಳ್ನಗಿನೊಂದಿಗೆ ಹೇಳಿದರು, ಮಾರ್ಗ ಖಂಡಿತವಾಗಿಯೂ ಇದೆ. ನೀನು ಇದೇ ಜಗತ್ತಿನಲ್ಲಿ ಇರಲು ಬಯಸುತ್ತೀಯಾದರೆ, ಈ ಎಲ್ಲ ಸಂಬಂಧಗಳ ಜೊತೆಯಲ್ಲಿಯೇ ಬದುಕಲು ಬಯಸುತ್ತೀಯಾದರೆ, ನೀನು ಕೇವಲ ಒಂದು ಕೆಲಸವನ್ನು ಮಾಡಬೇಕು. ನೀನು ಈ ಜಗತ್ತಿನಲ್ಲಿ ಒಂಟಿಯಾಗಿರುವವನಂತೆ ಬದುಕು. ಎಲ್ಲರ ಜೊತೆಯಲ್ಲೂ ಇರು, ಆದರೆ ಆಂತರಿಕವಾಗಿ ಏಕಾಂತದಲ್ಲಿ ಇರು. ನಿಜವಾದ ಏಕಾಂತದ ಕಲೆ. ಆಗ ಆ ವ್ಯಕ್ತಿಗೆ ಈ ಮಾತು ಅರ್ಥ ಆಗಲಿಲ್ಲ. ಗುರುದೇವ, ಇದು ಹೇಗೆ ಸಾಧ್ಯ? ನಾನು ಎಲ್ಲರ ಜೊತೆ ಇದ್ದು ಏಕಾಂತದಲ್ಲಿ ಇರಲು ಹೇಗೆ ಸಾಧ್ಯ? ಆಗ ಗುರುಗಳು ಆ ವ್ಯಕ್ತಿಯನ್ನು ಒಂದು ಜನಸಂದಣಿ ತುಂಬಿದ್ದ ಮೇಳದ ಸ್ಥಳಕ್ಕೆ ಕರೆದುಕೊಂಡು ಹೋದರು. ಅಲ್ಲಿ ಅಪಾರ ಜನಸಮೂಹವಿತ್ತು, ಗದ್ದಲವಿತ್ತು. ಗುರುಗಳು ಹೇಳಿದರು, ನಿನ್ನ ಸುತ್ತಮುತ್ತ ನೋಡು, ಇಲ್ಲಿ ಯಾರು ನಿನಗೆ ಪರಿಚಯವಿರುವವರಿದ್ದಾರೆಯೇ? ವ್ಯಕ್ತಿ, ಇಲ್ಲ ಗುರುದೇವ, ಇಲ್ಲಿ ನನಗೆ ಯಾರ ಪರಿಚಯವೂ ಇಲ್ಲ. ಗುರುಗಳು, ಹಾಗಾದರೆ ನೀನು ಇಲ್ಲಿ ಒಬ್ಬಂಟಿಯಾಗಿದ್ದೀಯೇ? ವ್ಯಕ್ತಿ, ಹೌದು ಗುರುದೇವ, ನಾನು ಸಂಪೂರ್ಣವಾಗಿ ಒಬ್ಬಂಟಿ. ಗುರುಗಳು ನಸುನಗುತ್ತಾ, ಇಲ್ಲ, ನಿನ್ನ ಮನಸ್ಸಿನಲ್ಲಿ ಏನೋ ನಡೆಯುತ್ತಿದೆ, ನೀನು ಒಬ್ಬಂಟಿಯಲ್ಲ. ಆಗ ಆ ವ್ಯಕ್ತಿ ಒಪ್ಪಿಕೊಂಡನು, ಹೌದು, ನಾನು ಆದಷ್ಟು ಬೇಗ ಮನೆಗೆ ಹೋಗಲು ಬಯಸುತ್ತೇನೆ. ನನ್ನ ಪತ್ನಿ, ನನ್ನ ಮಕ್ಕಳು, ನನ್ನ ತಂದೆ ತಾಯಿ, ನನ್ನ ಸ್ನೇಹಿತರು, ಇವರೆಲ್ಲರೂ ನನ್ನ ಮನಸ್ಸಿನಲ್ಲಿ ಓಡಾಡುತ್ತಿದ್ದಾರೆ. ಗುರುಗಳು ಹೇಳಿದರು, ಈಗ ನೀನು ಈ ಎಲ್ಲ ಆಲೋಚನೆಗಳನ್ನು ಮರೆತುಬಿಡು. ನಿನ್ನ ಕಣ್ಣುಗಳನ್ನು ಮುಚ್ಚು ಮತ್ತು ನಿನ್ನ ಸಂಪೂರ್ಣ ಗಮನವನ್ನು ಇಲ್ಲಿ ಕೇಳಿಬರುತ್ತಿರುವ ಶಬ್ದಗಳ ಮೇಲೆ ಮಾತ್ರ ಇರಿಸು. ಆ ವ್ಯಕ್ತಿ ಹಾಗೆಯೇ ಮಾಡಿದನು. ಆತ ತನ್ನ ಕಣ್ಣುಗಳನ್ನು ಮುಚ್ಚಿ ಅಲ್ಲಿ ನಡೆಯುತ್ತಿದ್ದ ಎಲ್ಲಾ ಗದ್ದಲದ ಮೇಲೆ ತನ್ನ ಗಮನವನ್ನು ಕೇಂದ್ರೀಕರಿಸಿದ. ಅದೇ ಕ್ಷಣದಲ್ಲಿ ಆತನಿಗೆ ಒಂದು ವಿಶಿಷ್ಟವಾದ ಏಕಾಂತ, ಒಂದು ಶಾಂತವಾದ ಒಂಟಿತನವು ಅನುಭವವಾಯಿತು. ಇಷ್ಟೊಂದು ದೊಡ್ಡ ಜನಸಮೂಹದ ನಡುವೆಯೂ ಆತ ತಾನು ಒಬ್ಬಂಟಿಯಾಗಿರುವಂತೆ ಭಾಸವಾಯಿತು. ಏಕೆಂದರೆ ಎಲ್ಲಾ ಶಬ್ದಗಳ ಮೇಲೆ ಗಮನವಿರಿಸಿದ ಕಾರಣದಿಂದ ಯಾವುದೇ ಒಂದು ನಿರ್ದಿಷ್ಟ ಶಬ್ದಕ್ಕೂ ಹೆಚ್ಚಿನ ಮಹತ್ವವೂ ಉಳಿಯಲಿಲ್ಲ.
ಅಲ್ಲಿ ಕೇವಲ ಶಬ್ದಗಳಿದ್ದವು ಮತ್ತು ಆತ ಇದ್ದ. ಆತ ಕಣ್ಣು ತೆರೆದು ಗುರುಗಳಿಗೆ ಹೇಳಿದ, ಗುರುದೇವ, ಇಲ್ಲಿ ನಾನು ಸಂಪೂರ್ಣವಾಗಿ ಏಕಾಂತದಲ್ಲಿದ್ದೇನೆ. ಎಲ್ಲರೂ ಇದ್ದಾರೆ, ಆದರೆ ಯಾರೂ ಇಲ್ಲದಂತಾಗಿದೆ. ಗುರುಗಳು ತಲೆದೂಗಿ ಹೇಳಿದರು, ನೋಡು, ನೀನು ಹೀಗೆ ಏಕಾಂತದಲ್ಲಿ ಇರಬೇಕು. ಎಲ್ಲರ ಜೊತೆಗೂ ಇರು, ಆದರೆ ನಿನ್ನ ಒಳಗಿನಿಂದ ಮಾತ್ರ ಒಬ್ಬಂಟಿಯಾಗಿರು. ಎಲ್ಲರೂ ನಿನ್ನ ಜೊತೆಯಲ್ಲಿ ಇರಲಿ, ಆದರೆ ನಿನ್ನ ಮನಸ್ಸಿನಲ್ಲಿ ಮಾತ್ರ ಯಾರೂ ಇರದಿರಲಿ. ಯಾವ ವ್ಯಕ್ತಿ ಈ ರೀತಿಯಾಗಿ ಏಕಾಂತದಲ್ಲಿ ಬದುಕಲು ಕಲಿಯುತ್ತಾನೋ ಅವನಿಗೆ ಜೀವನದಲ್ಲಿ ಎಂದಿಗೂ ದುಃಖವಾಗುವುದಿಲ್ಲ. ಅವನಿಗೆ ಯಾವುದೇ ವಸ್ತುಗಳು ನೋವನ್ನು ನೀಡುವುದಿಲ್ಲ. ಆತ ಪ್ರತಿಯೊಂದು ವಿಷಯದಲ್ಲಿಯೂ ಆನಂದವನ್ನು ಕಂಡುಕೊಳ್ಳುತ್ತಾನೆ. ಇದೇ ಕೃಷ್ಣನು ಗೀತೆಯಲ್ಲಿ ಬೋಧಿಸಿದ ನಿರ್ಲಿಪ್ತ ಕರ್ಮಯೋಗದ ಸಾರವಾಗಿದೆ. ಗುರುಗಳು ಮುಂದುವರೆದರು, ಮಹತ್ತರವಾದ ಎಲ್ಲಾ ಯಶಸ್ಸುಗಳು ಏಕಾಂತದಿಂದಲೇ ಪ್ರಾರಂಭವಾಗುತ್ತವೆ. ಈ ಏಕಾಂತವೇ ನಮ್ಮನ್ನು ನಮ್ಮ ನಿಜವಾದ ಆತ್ಮದೊಂದಿಗೆ ಬೆಸೆಯುತ್ತದೆ. ನಿಮ್ಮ ಏಕಾಂತವನ್ನು ನಕಾರಾತ್ಮಕವಾಗಿ ಪರಿಗಣಿಸಬೇಡಿ. ಬದಲಾಗಿ ಅದನ್ನು ಏಕಾಂತ ಎಂದು ತಿಳಿದು ನಿಮ್ಮನ್ನು ನೀವು ಅರಿಯಲು ಪ್ರಯತ್ನಿಸಿ. ಯಾವಾಗ ನಿಮಗೆ ಈ ಏಕಾಂತವು ಇಷ್ಟವಾಗಲು ಪ್ರಾರಂಭವಾಗುತ್ತದೆಯೋ ಆಗ ಇದರರ್ಥ ನಿಮ್ಮ ನಿಜವಾದ ಅಸ್ತಿತ್ವವು ನಿಮ್ಮನ್ನು ಭೇಟಿಯಾಗಲು ಬಯಸುತ್ತಿದೆ. ಆದ್ದರಿಂದ ನಿಮ್ಮ ಈ ಏಕಾಂತ ಪ್ರೀತಿಯನ್ನು ಗೌರವಿಸಿ. ಏಕಾಂತದ 7 ಅಮೂಲ್ಯ ಗುಣಗಳು. ಈಗ ಗುರುಗಳು ಏಕಾಂತದಲ್ಲಿ ಬದುಕುವವರಲ್ಲಿ ಕಂಡುಬರುವ 7 ವಿಶಿಷ್ಟವಾದ ಗುಣಗಳ ಬಗ್ಗೆ ವಿವರಿಸಲು ಶುರು ಮಾಡಿದರು. ಈ ಗುಣಗಳು ಅವರನ್ನು ಇತರರಿಗಿಂತ ವಿಭಿನ್ನ ಮತ್ತು ಉತ್ತಮಗೊಳಿಸುತ್ತವೆ. ಸ್ವಯಂ ಅರಿವು, ಸೆಲ್ಫ್ ಅವೇರ್ನೆಸ್. ಏಕಾಂತದಲ್ಲಿ ಇರುವಂತಹ ಜನರು ಇತರರಿಗೆ ಹೋಲಿಸಿದರೆ ತಮ್ಮ ಬಗ್ಗೆ ಹೆಚ್ಚು ಆಳವಾದ ಅರಿವನ್ನು ಹೊಂದಿರುತ್ತಾರೆ. ಅವರು ತಮ್ಮ ಸ್ವಭಾವ, ತಮ್ಮ ನಡತೆ ಮತ್ತು ತಮ್ಮ ಆಂತರಿಕ ಆಚರಣೆಗಳ ಬಗ್ಗೆ ಹೆಚ್ಚು ಆಳವಾಗಿ ತಿಳಿದುಕೊಳ್ಳುತ್ತಾರೆ. ಇದಕ್ಕೆ ಕಾರಣವೇನೆಂದರೆ ನಾವು ಒಂಟಿಯಾಗಿದ್ದಾಗ ನಮ್ಮ ಬಗ್ಗೆ ಯೋಚಿಸಲು ನಮಗೆ ಸಾಕಷ್ಟು ಸಮಯ ಸಿಗುತ್ತದೆ. ಇದರಿಂದ ನಾವು ನಮ್ಮದೇ ನಡವಳಿಕೆಗಳನ್ನು ಉತ್ತಮ ರೀತಿಯಲ್ಲಿ ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಏಕಾಂತದಲ್ಲಿ ಇರುವ ಜನರು ತಮ್ಮ ಬಲಹೀನತೆಗಳು ಮತ್ತು ತಮ್ಮ ಸಾಮರ್ಥ್ಯಗಳನ್ನು ಚೆನ್ನಾಗಿ ತಿಳಿದಿರುತ್ತಾರೆ. ಇದರಿಂದ ಅವರು ಬೇರೆ ಜನರಿಗೆ ಹೋಲಿಸಿದರೆ ಯಾವುದೇ ಕಷ್ಟದ ಪರಿಸ್ಥಿತಿಯನ್ನು ಉತ್ತಮ ರೀತಿಯಲ್ಲಿ ಎದುರಿಸಲು ಸಮರ್ಥರಾಗುತ್ತಾರೆ. ಅವರು ಪ್ರತಿನಿತ್ಯದ ಚಿಕ್ಕ ಚಿಕ್ಕ ಕಾರ್ಯಗಳನ್ನು ಸಹ ಆಳವಾಗಿ ವಿಮರ್ಶಿಸುತ್ತಾರೆ. ತಮ್ಮ ತಪ್ಪುಗಳನ್ನು ಗುರುತಿಸಲು ಮತ್ತು ಅದನ್ನು ಸರಿಪಡಿಸಲು ಅವರಿಗೆ ಬೇಕಾದಷ್ಟು ಸಮಯ ಸಿಗುತ್ತದೆ. ಇದು ಸ್ವಯಂ ವಿಮರ್ಶೆಗೆ ದಾರಿ ಮಾಡಿಕೊಡುತ್ತದೆ. ಇದು ಆಧ್ಯಾತ್ಮಿಕ ಪಯಣದಲ್ಲಿ ಅಗತ್ಯವಾದ ಅಂಶವಾಗಿದೆ. ಕೃಷ್ಣನು ಗೀತೆಯಲ್ಲಿ ಹೇಳಿದಂತೆ ತಮ್ಮ ಆತ್ಮವನ್ನು ತಮ್ಮಿಂದಲೇ ಉದ್ಧಾರ ಮಾಡಿಕೊಳ್ಳಬೇಕು. ಅದಕ್ಕೆ ಸ್ವಯಂ ಅರಿವು ಅಡಿಪಾಯ. ಸಕಾರಾತ್ಮಕ ಚಿಂತನೆ, ಪಾಸಿಟಿವ್ ಥಿಂಕಿಂಗ್. ಏಕಾಂತದಲ್ಲಿ ಇರುವ ಜನರ ಎರಡನೆಯ ವಿಶಿಷ್ಟ ಗುಣವೇನೆಂದರೆ ಅವರು ಸಕಾರಾತ್ಮಕ ಚಿಂತನೆಯುಳ್ಳವರಾಗಿರುತ್ತಾರೆ. ಯಾವಾಗ ನಮ್ಮ ಸುತ್ತಲೂ ಅನೇಕ ಜನರ ಸಮೂಹ ಇರುತ್ತದೆಯೋ ಆಗ ಅವರ ಜೊತೆಗಿನ ಹೋಲಿಕೆ, ಅಸೂಯೆ, ಅಹಂಕಾರ ಮತ್ತು ದುರಾಸೆಯಂತಹ ಕೆಟ್ಟ ವಿಚಾರಗಳು ನಮ್ಮ ಮನಸ್ಸಿನಲ್ಲಿ ತಾನಾಗಿಯೇ ಬರಲು ಶುರುವಾಗುತ್ತವೆ. ನಂತರ ಮನುಷ್ಯನು ಈ ಕೆಟ್ಟ ವಿಚಾರಗಳ ವಶಕ್ಕೆ ಸಿಲುಕಿ ತಪ್ಪು ತಪ್ಪು ಕೆಲಸಗಳನ್ನು ಮಾಡಲು ಪ್ರಾರಂಭಿಸುತ್ತಾನೆ. ಏಕಾಂತದಲ್ಲಿ ಇರುವ ಜನರ ಮನಸ್ಸಿನಲ್ಲಿ ಈ ಕೆಟ್ಟ ವಿಚಾರಗಳು ಬರುವುದಿಲ್ಲ ಎಂದಲ್ಲ. ಆದರೆ ಅವರು ಒಬ್ಬಂಟಿಯಾಗಿರುವುದರಿಂದ ಇತರ ಜೊತೆ ಹೋಲಿಕೆ, ಅಸೂಯೆ, ಅಹಂಕಾರದಂತಹ ನಕಾರಾತ್ಮಕ ಆಲೋಚನೆಗಳು ಬೇರೆಯವರಿಗೆ ಹೋಲಿಸಿದರೆ ಸ್ವಲ್ಪ ಕಡಿಮೆ ಇರುತ್ತವೆ. ಜೊತೆಗೆ ಒಬ್ಬಂಟಿಯಾಗಿರುವ ಕಾರಣದಿಂದ ಅವರಿಗೆ ತಮ್ಮ ಬಗ್ಗೆ ಯೋಚಿಸಲು ಮತ್ತು ಆತ್ಮಾವಲೋಕನ ಮಾಡಲು ಹೆಚ್ಚು ಸಮಯ ಸಿಗುತ್ತದೆ. ಇದರಿಂದ ಅವರು ತಮ್ಮ ಮನಸ್ಸಿನಲ್ಲಿ ಬರುವ ನಕಾರಾತ್ಮಕ ಆಲೋಚನೆಗಳನ್ನು ಗುರುತಿಸಿ ಅವುಗಳನ್ನು ಕಡಿಮೆ ಮಾಡಿಕೊಳ್ಳಬಹುದು. ಈ ಕಾರಣದಿಂದಲೇ ಏಕಾಂತದಲ್ಲಿ ಇರಲು ಇಷ್ಟಪಡುವ ಜನರು ಹೆಚ್ಚು ಸಕಾರಾತ್ಮಕ ಮನೋಭಾವವನ್ನು ಹೊಂದಿರುತ್ತಾರೆ. ಸಕಾರಾತ್ಮಕತೆಯು ಕೇವಲ ಉತ್ತಮ ಭಾವನೆಯಲ್ಲ, ಅದು ಮಾನಸಿಕ ಶಕ್ತಿಯ ಮೂಲ.
ಏಕಾಂತವು ಈ ಶಕ್ತಿಯನ್ನು ಪೋಷಿಸುತ್ತದೆ. ಶಿಸ್ತು ಮತ್ತು ಸ್ವಾವಲಂಬನೆ, ಡಿಸಿಪ್ಲಿನ್ ಅಂಡ್ ಸೆಲ್ಫ್ ರಿಲಯನ್ಸ್. ಏಕಾಂತದಲ್ಲಿ ಇರುವ ಜನರ ಮೂರನೆಯ ವಿಶೇಷ ಗುಣವೇನೆಂದರೆ ಅವರು ಹೆಚ್ಚು ಶಿಸ್ತುಬದ್ಧರಾಗಿರುತ್ತಾರೆ ಮತ್ತು ಹೆಚ್ಚು ಸ್ವಾವಲಂಬಿಗಳಾಗಿರುತ್ತಾರೆ. ಏಕೆಂದರೆ ಏಕಾಂತದಲ್ಲಿರುವ ಜನರು ತಮ್ಮ ಹೆಚ್ಚಿನ ಕೆಲಸಗಳನ್ನು ತಾವೇ ಮಾಡಿಕೊಳ್ಳಬೇಕಾಗುತ್ತದೆ. ಹೀಗಾಗಿ ಅವರು ಇತರರಿಗೆ ಹೋಲಿಸಿದರೆ ಹೆಚ್ಚು ಸ್ವಾವಲಂಬಿಗಳಾಗಿರುತ್ತಾರೆ. ಅಲ್ಲದೆ ಇಂತಹ ಜನರಿಗೆ ಬೇರೆಯವರ ಕೆಲಸ ಮಾಡುವ ವಿಧಾನವೂ ಸಹ ಸಾಮಾನ್ಯವಾಗಿ ಇಷ್ಟವಾಗುವುದಿಲ್ಲ. ಅವರು ತಮ್ಮ ಕೆಲಸವನ್ನು ತಾವೇ ಮಾಡುವುದರಲ್ಲಿ ನಂಬಿಕೆ ಇಡುತ್ತಾರೆ. ಅಷ್ಟೇ ಅಲ್ಲದೆ ಈ ಜನರು ಇತರರಿಂದ ಕನಿಷ್ಠ ಸಹಾಯವನ್ನು ತೆಗೆದುಕೊಳ್ಳಲು ಪ್ರಯತ್ನಿಸುತ್ತಾರೆ. ಅವರು ಸ್ವಾವಲಂಬಿಗಳಾಗಿರುತ್ತಾರೆ ಮತ್ತು ತಮ್ಮ ಕೆಲಸದ ಬಗ್ಗೆ ಸ್ಪಷ್ಟವಾದ ನಿಲುವನ್ನು ಹೊಂದಿರುತ್ತಾರೆ. ಈ ಕಾರಣದಿಂದಲೇ ಇಂತಹ ಜನರು ಹೆಚ್ಚು ಶಿಸ್ತುಬದ್ಧರಾಗಿರುತ್ತಾರೆ. ಅವರು ತಮ್ಮ ಸಮಯದ ಮೌಲ್ಯವನ್ನು ಅರಿತಿರುತ್ತಾರೆ ಮತ್ತು ಇತರರ ಸಮಯವನ್ನು ಸಹ ವ್ಯರ್ಥ ಮಾಡುವುದಿಲ್ಲ. ಒಬ್ಬಂಟಿಯಾಗಿ ಇರುವುದರಿಂದ ಇಂತಹ ಜನರು ಒಂದು ನಿಶ್ಚಿತವಾದ ದಿನಚರಿಯನ್ನು ಅನುಸರಿಸುತ್ತಾರೆ. ಇದರಿಂದ ಅವರು ಹೆಚ್ಚು ವ್ಯವಸ್ಥಿತರಾಗುತ್ತಾರೆ. ಇದು ಅವರ ಶಿಸ್ತುಬದ್ಧ ಜೀವನಕ್ಕೆ ಮತ್ತೊಂದು ಕಾರಣವಾಗಿದೆ. ಪರಮಾತ್ಮನ ಚಿಂತನೆಯಲ್ಲಿ ಮುಳುಗುವವನಿಗೆ ಯಾವುದೇ ಬಾಹ್ಯ ಸಹಾಯದ ಅಗತ್ಯವಿಲ್ಲ. ಆತ ತನ್ನ ಕರ್ತವ್ಯಗಳನ್ನು ಸ್ವತಃ ನಿರ್ವಹಿಸಲು ಸಮರ್ಥನಾಗುತ್ತಾನೆ. ಆಳವಾದ ಚಿಂತನೆ ಮತ್ತು ಸೃಜನಶೀಲತೆ, ಡೀಪ್ ಥಿಂಕಿಂಗ್ ಅಂಡ್ ಕ್ರಿಯೇಟಿವಿಟಿ. ಏಕಾಂತದಲ್ಲಿ ಇರುವ ಜನರ ನಾಲ್ಕನೆಯ ವಿಶಿಷ್ಟ ಗುಣಲಕ್ಷಣವೇನೆಂದರೆ ಅವರು ಯಾವುದೇ ವಿಷಯದ ಬಗ್ಗೆ ಬಹಳ ಆಳವಾಗಿ ಯೋಚಿಸಲು ಸಾಧ್ಯವಾಗುತ್ತದೆ. ಅವರು ಪ್ರತಿಯೊಂದು ವಿಷಯದ ಬಗ್ಗೆಯೂ ಸೂಕ್ಷ್ಮವಾಗಿ ಮತ್ತು ಬಹಳ ಆಳವಾಗಿ ಗಮನಹರಿಸುತ್ತಾರೆ. ಇದು ಏಕಾಂತದಲ್ಲಿರುವ ಜನರ ಅತಿ ದೊಡ್ಡ ಗುಣಲಕ್ಷಣಗಳಲ್ಲಿ ಒಂದಾಗಿದೆ. ಆದ್ದರಿಂದಲೇ ಮಹಾನ್ ಲೇಖಕರು, ಕವಿಗಳು ಮತ್ತು ದೊಡ್ಡ ಕಾವ್ಯಗಳನ್ನು ರಚಿಸಿದವರೆಲ್ಲರೂ ಏಕಾಂತದಲ್ಲಿ ಇರಲು ಇಷ್ಟಪಡುತ್ತಿದ್ದರು. ಏಕೆಂದರೆ ಒಬ್ಬ ವ್ಯಕ್ತಿಯು ಏಕಾಂತದಲ್ಲಿದ್ದಾಗ ಮಾತ್ರ ಆತ ತನ್ನೊಳಗಿನ ಆಂತರಿಕ ಧ್ವನಿಯನ್ನು ಕೇಳಲು ಸಾಧ್ಯವಾಗುತ್ತದೆ. ಜಗತ್ತಿನಲ್ಲಿ ಆದ ಎಲ್ಲಾ ದೊಡ್ಡ ದೊಡ್ಡ ಆವಿಷ್ಕಾರಗಳ ಪ್ರಾರಂಭವೂ ಏಕಾಂತದಲ್ಲಿಯೇ ಆಗಿವೆ. ಏಕೆಂದರೆ ಏಕಾಂತದಲ್ಲಿ ಇದ್ದು ಮಾತ್ರವೇ ಯಾವುದೇ ವಿಷಯದ ಬಗ್ಗೆ ಸೂಕ್ಷ್ಮವಾಗಿ ಯೋಚಿಸಿ ಅದನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಈ ಆಳವಾದ ಚಿಂತನೆಯು ಕೃಷ್ಣನ ತತ್ವಜ್ಞಾನದ ಒಂದು ಭಾಗವಾಗಿದೆ. ಗಹನವಾದ ವಿಷಯಗಳನ್ನು ವಿವೇಚಿಸಲು ಮತ್ತು ಸತ್ಯವನ್ನು ಅರಿಯಲು ಮಾನಸಿಕ ಶಾಂತಿ ಮತ್ತು ಏಕಾಗ್ರತೆ ಅತ್ಯಗತ್ಯ. ಅನನ್ಯ ವ್ಯಕ್ತಿತ್ವ, ಯೂನಿಕ್ ಪರ್ಸನಾಲಿಟಿ. ಏಕಾಂತದಲ್ಲಿ ಇರುವ ಜನರ ಐದನೆಯ ವಿಶೇಷ ಗುಣವೇನೆಂದರೆ ಅವರ ವ್ಯಕ್ತಿತ್ವವು ಇತರರಿಗಿಂತ ಸಂಪೂರ್ಣವಾಗಿ ವಿಭಿನ್ನವಾಗಿರುತ್ತದೆ, ವಿಶಿಷ್ಟವಾಗಿರುತ್ತದೆ. ಹೆಚ್ಚಿನ ಸಮಯವನ್ನು ಇತರರ ಜೊತೆ ಕಳೆಯುವವರು ಅಥವಾ ಒಬ್ಬಂಟಿಯಾಗಿ ಇರಲು ಸಾಧ್ಯವಿಲ್ಲದವರು ಅವರು ಎಷ್ಟೇ ಪ್ರಯತ್ನ ಮಾಡಿದರೂ ಸಹ ತಿಳಿಯದೇ ಅಥವಾ ಅರಿವಿಲ್ಲದೆಯೇ ಇತರರ ವ್ಯಕ್ತಿತ್ವದ ಕೆಲವು ಭಾಗಗಳನ್ನು ತಮ್ಮೊಳಗೆ ಸೇರಿಸಿಕೊಳ್ಳುತ್ತಾರೆ. ಇತರರ ಅಭ್ಯಾಸಗಳು, ಇತರರ ಆಲೋಚನೆಗಳು ಅವರೊಳಗೆ ಪ್ರವೇಶಿಸುತ್ತವೆ. ಇದರಿಂದಾಗಿ ಅವರ ವ್ಯಕ್ತಿತ್ವದಲ್ಲಿ ಆ ಅನನ್ಯತೆ, ಆ ವಿಶಿಷ್ಟತೆ ಬರಲು ಸಾಧ್ಯವಾಗುವುದಿಲ್ಲ. ಅವರ ವ್ಯಕ್ತಿತ್ವವು ಅನೇಕ ಜನರ ವ್ಯಕ್ತಿತ್ವಗಳ ಮಿಶ್ರಣವಾಗಿರುತ್ತದೆ. ಆದರೆ ಏಕಾಂತದಲ್ಲಿ ಇರುವಂತಹ ಜನರು ತಮ್ಮ ಹೆಚ್ಚಿನ ಸಮಯವನ್ನು ತಮ್ಮೊಂದಿಗೆ ಕಳೆಯುತ್ತಾರೆ. ಆದ್ದರಿಂದ ಅವರು ಇತರರ ಮಾತುಗಳು ಮತ್ತು ವಿಚಾರಗಳಿಂದ ಬಹಳ ಕಡಿಮೆ ಪ್ರಭಾವಿತರಾಗುತ್ತಾರೆ. ಅವರಿಗೆ ತಮ್ಮದೇ ಆದ ಜೀವನವನ್ನು ನಡೆಸಲು ಅವರು ಸ್ವತಃ ರೂಪಿಸಿಕೊಂಡ ನಿಯಮಗಳು ಮತ್ತು ಕಟ್ಟುಪಾಡುಗಳು ಇರುತ್ತವೆ. ಅವರು ಯಾವುದೇ ವ್ಯಕ್ತಿಯಿಂದ ಸುಲಭವಾಗಿ ಪ್ರಭಾವಿತರಾಗುವುದಿಲ್ಲ.
ಹೀಗಾಗಿ ಇಂತಹ ಜನರ ವ್ಯಕ್ತಿತ್ವವು ಇತರರಿಗಿಂತ ವಿಭಿನ್ನವಾಗಿ ಮತ್ತು ಅನನ್ಯವಾಗಿ ರೂಪುಗೊಳ್ಳುತ್ತದೆ. ಅವರ ನಡವಳಿಕೆಯಲ್ಲಿ ಒಂದು ವಿಶೇಷವಾದ ವಿಶಿಷ್ಟತೆ ಇರುತ್ತದೆ. ಇದು ಬೇರೆಯವರಿಗೆ ಇಷ್ಟವಾಗಬಹುದು ಅಥವಾ ಇಷ್ಟವಾಗದೇ ಇರಬಹುದು, ಆದರೆ ಅದು ಅವರ ಸತ್ಯದ ರೂಪವಾಗಿರುತ್ತದೆ. ಆಳವಾದ ಮತ್ತು ಬಲವಾದ ಸಂಬಂಧಗಳು, ಡೀಪರ್ ಅಂಡ್ ಸ್ಟ್ರಾಂಗರ್ ರಿಲೇಶನ್ಶಿಪ್ಸ್. ಏಕಾಂತದಲ್ಲಿರುವ ಜನರ ಆರನೆಯ ವಿಶೇಷ ಗುಣಲಕ್ಷಣವೇನೆಂದರೆ ಅವರ ಸಂಬಂಧಗಳು ಇತರ ಜನರೊಂದಿಗೆ ಹೆಚ್ಚು ಆಳವಾಗಿ ಮತ್ತು ಬಲವಾಗಿ ಇರುತ್ತವೆ. ಏಕಾಂತದಲ್ಲಿರುವ ಜನರು ಹೆಚ್ಚು ಜನರೊಂದಿಗೆ ಸಂಬಂಧಗಳನ್ನು ಬೆಳೆಸುವುದಿಲ್ಲ ನಿಜ, ಆದರೆ ಅವರು ಯಾರೊಂದಿಗೆ ಸಂಬಂಧವನ್ನು ಬೆಳೆಸುತ್ತಾರೋ ಅದನ್ನು ಶುದ್ಧ ಹೃದಯದಿಂದ ಮಾಡುತ್ತಾರೆ. ಇಂತಹ ಜನರಿಗೆ ಕಡಿಮೆ ಸ್ನೇಹಿತರಿರುತ್ತಾರೆ. ಆದರೆ ಇರುವ ಆ ಸ್ನೇಹಿತರೊಂದಿಗೆ ಅವರು ತಮ್ಮ ಸ್ನೇಹವನ್ನು ಸಂಪೂರ್ಣ ಪ್ರಾಮಾಣಿಕತೆಯಿಂದ ನಿಭಾಯಿಸಲು ಪ್ರಯತ್ನಿಸುತ್ತಾರೆ. ಸಾಮಾನ್ಯವಾಗಿ ಜನರು ಏಕಾಂತದಲ್ಲಿ ಇರುವವರು ಕಡಿಮೆ ಮಾತನಾಡುತ್ತಾರೆ ಎಂದು ಭಾವಿಸುತ್ತಾರೆ. ಆದರೆ ಅವರೊಂದಿಗೆ ಆತ್ಮೀಯವಾಗಿ ಬೆರೆತವರನ್ನು ಕೇಳಿ ನೋಡಿ ಅವರು ಎಷ್ಟು ಮಾತನಾಡುತ್ತಾರೆ ಎಂದು. ಇಂತಹ ಜನರನ್ನು ಯಾರು ತಮ್ಮವರೆಂದು ಭಾವಿಸುತ್ತಾರೋ ಆ ವ್ಯಕ್ತಿಗಳು ಏಕಾಂತದವರ ಎದುರು ತಮ್ಮ ಮನಸ್ಸಿನ ಸಂಪೂರ್ಣ ಮಾತುಗಳನ್ನು ಇಡುತ್ತಾರೆ. ಏಕಾಂತದಲ್ಲಿ ಇರುವವರು ಕಡಿಮೆ ಜನರೊಂದಿಗೆ ಸಂಬಂಧ ಇಟ್ಟುಕೊಂಡಿದ್ದರೂ ಅಗತ್ಯ ಬಂದಾಗ ಅವರು ತಮ್ಮ ಕಡೆಯಿಂದ ಸಂಪೂರ್ಣ ಸಹಾಯ ಮಾಡಲು ಸಿದ್ಧರಿರುತ್ತಾರೆ. ಆದ್ದರಿಂದ ಅವರ ಸಂಬಂಧಗಳು ಕಡಿಮೆ ಇರಬಹುದು, ಆದರೆ ಯಾರೊಂದಿಗೆ ಇರುತ್ತವೆಯೋ ಅವು ಬಹಳ ಬಲವಾಗಿರುತ್ತವೆ. ನಿರ್ಲಿಪ್ತತೆ ಇದ್ದಾಗ ಸಂಬಂಧಗಳಲ್ಲಿ ಅಂಟಿಕೊಳ್ಳುವಿಕೆ ಇರುವುದಿಲ್ಲ, ಆದರೆ ಪ್ರೀತಿ ಮತ್ತು ಕರ್ತವ್ಯ ಮಾತ್ರ ಉಳಿಯುತ್ತದೆ. ಇಂತಹ ಸಂಬಂಧಗಳೇ ಗೀತೆಯ ತತ್ವಕ್ಕೆ ಹತ್ತಿರವಾಗಿರುವುದು. ಮಾನಸಿಕ ಮತ್ತು ಭಾವನಾತ್ಮಕ ಶಕ್ತಿ, ಮೆಂಟಲ್ ಅಂಡ್ ಇಮೋಷನಲ್ ಸ್ಟ್ರೆಂಗ್ತ್. ಏಕಾಂತದಲ್ಲಿರುವ ಜನರ ಏಳನೆಯ ಮತ್ತು ಅತಿ ಮುಖ್ಯವಾದ ಗುಣಲಕ್ಷಣವೇನೆಂದರೆ ಅವರು ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ಬಹಳ ಬಲಿಷ್ಠರಾಗಿರುತ್ತಾರೆ. ಏಕೆಂದರೆ ಅವರಿಗೆ ತಿಳಿದಿದೆ, ಒಂದು ವೇಳೆ ಇಂದು ಅವರಿಗೆ ಯಾವುದೇ ಸಮಸ್ಯೆ ಎದುರಾದರೆ ಅವರು ಆ ಸಮಸ್ಯೆಯನ್ನು ಒಂಟಿಯಾಗಿಯೇ ನಿಭಾಯಿಸಬೇಕಾಗುತ್ತದೆ. ಈ ಅನುಭವವು ಪದೇ ಪದೇ ಪುನರಾವರ್ತನೆಯಾಗುವುದರಿಂದ ಅವರೊಳಗೆ ಸ್ವಯಂ ಆತ್ಮವಿಶ್ವಾಸವು ಹೆಚ್ಚುತ್ತದೆ. ಆತ್ಮವಿಶ್ವಾಸ ಮತ್ತು ಆತ್ಮಗೌರವ ಹೆಚ್ಚಾದಂತೆ ಅವರು ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ಮತ್ತಷ್ಟು ಬಲಿಷ್ಠಾಗುತ್ತಾ ಹೋಗುತ್ತಾರೆ. ಇಂತಹ ಜನರು ಈ ಕಠಿಣ ಸತ್ಯವನ್ನು ಒಪ್ಪಿಕೊಂಡಿರುತ್ತಾರೆ. ತಮ್ಮ ದೃಢ ಸಂಕಲ್ಪ ಮತ್ತು ಇಚ್ಛಾಶಕ್ತಿಯ ಬಲದಿಂದ ತಮಗೆ ಎದುರಾಗುವ ಯಾವುದೇ ಸಮಸ್ಯೆಯನ್ನು ಸೋಲಿಸಲು ಸಾಧ್ಯವಿದೆ. ಮತ್ತು ಇದೇ ಒಂದು ವಿಶಿಷ್ಟವಾದ ಆಲೋಚನೆಯು ಅವರನ್ನು ಇತರರಿಂದ ವಿಭಿನ್ನವಾಗಿಸುತ್ತದೆ. ಇದು ಕೃಷ್ಣನು ಅರ್ಜುನನಿಗೆ ನೀಡಿದ ವಿಶ್ವಾಸದ ಪಾಠ. ಗುರುಗಳು ತಮ್ಮ ಮಾತುಗಳನ್ನು ಮುಗಿಸಿ ಶಾಂತರಾದರು. ಆಗ ಆ ವ್ಯಕ್ತಿ ಹೀಗೆ ಕೇಳಿದನು, ಗುರುದೇವ, ನೀವು ಹೇಳಿದ ಎಲ್ಲಾ ಮಾತುಗಳು ಸರಿಯಾಗಿವೆ. ಆದರೆ ಏಕಾಂತವು ವರದಾನ ಎಂದು ಯಾವಾಗ ಹೇಳಬಹುದು? ಇದಕ್ಕೆ ಗುರುಗಳು ಉತ್ತರಿಸಿದರು, ಮನುಷ್ಯ, ಏಕಾಂತವು ಯಾವಾಗಲೂ ವರದಾನವೇ ಆಗಿದೆ. ಆ ಏಕಾಂತವನ್ನು ನಾವು ಸಂಪೂರ್ಣ ಏಕಾಗ್ರತೆಯಿಂದ ಉಪಯೋಗಿಸಿಕೊಳ್ಳಲು ಸಾಧ್ಯವಾದರೆ ಮಾತ್ರ. ನಾವು ಜಗತ್ತಿನ ಜನರ ಜೊತೆ ಇರುವಾಗ ನಾವು ಕೇವಲ ಜನಸಮೂಹದ ಒಂದು ಭಾಗವಾಗಿರುತ್ತೇವೆ. ಆದರೆ ನಾವು ಒಬ್ಬಂಟಿಯಾಗಿದ್ದಾಗ ನಾವು ನಮ್ಮ ಜೊತೆ ಇರುತ್ತೇವೆ. ಆಗ ಮಾತ್ರ ನಾವು ನಮ್ಮ ಸಮಯವನ್ನು ಸರಿಯಾಗಿ ಬಳಸಿಕೊಳ್ಳಲು ಸಾಧ್ಯ. ನಮ್ಮನ್ನು ನಾವು ಸರಿಯಾಗಿ ಮೌಲ್ಯಮಾಪನ ಮಾಡಿಕೊಳ್ಳಬಹುದು, ನಮ್ಮ ಆಸಕ್ತಿಗಳ ಮೇಲೆ ಸರಿಯಾಗಿ ಗಮನ ನೀಡಬಹುದು, ನಮ್ಮ ಬಲಹೀನತೆಗಳ ಮೇಲೆ ನಿಯಂತ್ರಣ ಸಾಧಿಸಬಹುದು. ಅಥವಾ ಹೀಗೆ ಹೇಳಬಹುದು, ನಾವು ನಿಜವಾಗಿಯೂ ಒಳ್ಳೆಯತನದ ಮಾರ್ಗವನ್ನು ಮತ್ತು ಮಾನವೀಯತೆಯ ಗುರಿಯನ್ನು ಸಾಧಿಸಬಹುದು. ಗುರುಗಳ ಈ ಮಾತುಗಳು ಆ ವ್ಯಕ್ತಿಗೆ ಸರಿಯಾಗಿ ಅರ್ಥವಾದವು. ಆತ ಗುರುಗಳಿಗೆ ವಂದಿಸಿ ಧನ್ಯವಾದಗಳನ್ನು ಸಲ್ಲಿಸಿ ಸಂತೋಷದಿಂದ ತನ್ನ ಮನೆಗೆ ಹಿಂತಿರುಗಿದನು.
ದುಃಖದಿಂದ ಮುಕ್ತಿಯ ಪಾಠ. ಪ್ರೀತಿಯ ಭಕ್ತಾದಿಗಳೇ, ಈ ಗುರು ಶಿಷ್ಯರ ಸಂವಾದದಿಂದ ನಾವು ಕಲಿಯಬೇಕಾದ ಪರಮಸತ್ಯವೇನೆಂದರೆ, ನಾವು ಯಾವ ಯಾವ ವಸ್ತುಗಳನ್ನು ಪಡೆಯಲು ಬಯಸುತ್ತೇವೆಯೋ ಆ ವಸ್ತುಗಳು ನಮಗೆ ಸಿಗುವವರೆಗೂ ನಮಗೆ ದುಃಖವನ್ನು ನೀಡುತ್ತವೆ. ಮತ್ತು ಯಾವಾಗ ನಾವು ಆ ವಸ್ತುಗಳನ್ನು ಪಡೆಯುತ್ತೇವೆಯೋ ಆಗ ಆ ವಸ್ತುಗಳು ನಮ್ಮಿಂದ ದೂರವಾಗುತ್ತವೆಯೇನೋ ಎಂಬ ಆತಂಕದಿಂದ ಮತ್ತೆ ದುಃಖವನ್ನು ನೀಡಲು ಪ್ರಾರಂಭಿಸುತ್ತವೆ. ಮತ್ತು ಅಂತಿಮವಾಗಿ ಯಾವಾಗ ಆ ವಸ್ತುಗಳು ನಮ್ಮಿಂದ ದೂರವಾಗುತ್ತವೆಯೋ, ಕಳೆದು ಹೋಗುತ್ತವೆಯೋ, ಆಗ ಅವು ದೂರವಾದ ದುಃಖವು ಬಹಳ ಆಳವಾಗಿ ನಮಗೆ ನೋವು ನೀಡುತ್ತದೆ. ನಮ್ಮ ಜೀವನದುದ್ದಕ್ಕೂ ನಾವು ಒಂದು ವಸ್ತುವನ್ನು ಹಿಡಿದಿಟ್ಟುಕೊಳ್ಳುತ್ತೇವೆ, ನಂತರ ಮತ್ತೊಂದನ್ನು ಹಿಡಿದಿಟ್ಟುಕೊಳ್ಳುತ್ತೇವೆ, ನಂತರ ಮೂರನೆಯದನ್ನು ಹಿಡಿದಿಟ್ಟುಕೊಳ್ಳುತ್ತೇವೆ ಮತ್ತು ಹಿಂದೆ ಇದ್ದ ವಸ್ತುಗಳನ್ನು ಬಿಟ್ಟುಕೊಡುತ್ತಾ ಹೋಗುತ್ತೇವೆ. ಇದೇ ರೀತಿ ನಾವು ಸುಖವನ್ನು ಹಿಡಿದಿಟ್ಟುಕೊಳ್ಳಲು ಪ್ರಯತ್ನಿಸಿದರೆ ಅದರ ಹಿಂದೆಯೇ ದುಃಖವು ನಮ್ಮನ್ನು ಹಿಂಬಾಲಿಸಿಕೊಂಡು ಬರುತ್ತದೆ. ಆದರೆ ಯಾವ ವ್ಯಕ್ತಿ ಆಂತರಿಕವಾಗಿ ಏಕಾಂತದಲ್ಲಿ ಇರಲು ಕಲಿತನೋ ಆತನು ತನ್ನ ಕುಟುಂಬದಲ್ಲಿ, ಸಮಾಜದಲ್ಲಿ ಎಲ್ಲರ ಜೊತೆಗೂ ಇದ್ದುಕೊಂಡು ಪ್ರತಿಯೊಂದು ಕಾರ್ಯವನ್ನು ನಿರ್ವಹಿಸುತ್ತಾ ನಿರಂತರವಾಗಿ ಆನಂದವನ್ನು ಪಡೆಯುತ್ತಾನೆ. ಎಲ್ಲಾ ಕರ್ತವ್ಯಗಳನ್ನು ಪೂರೈಸುತ್ತಾ ಸಂತೋಷದಿಂದ ಬದುಕುತ್ತಾನೆ ಮತ್ತು ತನ್ನ ಜೀವನವನ್ನು ಪರಮ ಆನಂದದಿಂದ ಕಳೆಯುತ್ತಾನೆ. ಇದೇ ಕೃಷ್ಣ ಸಂದೇಶದ ಸಾರ. ಈ ನಿರ್ಲಿಪ್ತ ಭಾವನೆಯೇ ನಿಜವಾದ ಏಕಾಂತ. ಹೊರಗಿನ ಲೋಕವನ್ನು ಬದಲಿಸಲು ಸಾಧ್ಯವಿಲ್ಲ, ಆದರೆ ನಮ್ಮ ಆಂತರಿಕ ದೃಷ್ಟಿಕೋನವನ್ನು ಬದಲಿಸುವ ಶಕ್ತಿ ನಮ್ಮಲ್ಲಿದೆ. ನಿಮ್ಮ ಮನಸ್ಸಿನಲ್ಲಿರುವ ಆಸಕ್ತಿಗಳನ್ನು ತ್ಯಜಿಸಿ ಕರ್ತವ್ಯಗಳನ್ನು ನಿರ್ಲಿಪ್ತವಾಗಿ ನಿರ್ವಹಿಸಿ. ಪ್ರೀತಿಯ ವೀಕ್ಷಕರೇ, ಏಕಾಂತದ ಈ ಅಮೂಲ್ಯ ಗುಣಗಳ ಬಗ್ಗೆ ಮತ್ತು ಸುಖದುಃಖಗಳ ಮಾಯಾಜಾಲದಿಂದ ಹೊರಬರುವ ದಾರಿಯ ಬಗ್ಗೆ ಶ್ರೀಕೃಷ್ಣನ ಗೀತಾಸಾರವನ್ನು ಆಧರಿಸಿ ಈ ಮಹತ್ವದ ಬೋಧನೆಯನ್ನು ನೀವು ಆಲಿಸಿದ್ದೀರಿ. ಇದು ನಿಮ್ಮ ಜೀವನದ ನಿತ್ಯದ ಸಮಸ್ಯೆಗಳಿಗೆ ಒಂದು ದಿವ್ಯ ಪರಿಹಾರವನ್ನು ಒದಗಿಸಿದೆ ಎಂದು ನಾವು ನಂಬುತ್ತೇವೆ. ಈ ಕೃಷ್ಣ ಸಂದೇಶವು ನಿಮಗೆ ಸ್ಫೂರ್ತಿ ನೀಡಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಇಷ್ಟ ನೀಡುವುದರ ಮೂಲಕ ನಿಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಿ. ನಿಮ್ಮ ಮನಸ್ಸಿನಲ್ಲಿ ಮೂಡಿದ ವಿಚಾರಗಳು ಮತ್ತು ಪ್ರಶ್ನೆಗಳನ್ನು ಕಮೆಂಟ್ ವಿಭಾಗದಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಈ ರೀತಿಯ ಇನ್ನಷ್ಟು ಆಧ್ಯಾತ್ಮಿಕ ಮತ್ತು ಜೀವನವನ್ನು ಸುಧಾರಿಸುವಂತಹ ವಿಷಯಗಳಿಗಾಗಿ ನಮ್ಮ ಕೃಷ್ಣ ಸಂದೇಶ ವಾಹಿನಿಗೆ ಚಂದಾದಾರರಾಗಿ. ಮುಂದಿನ ಕೃಷ್ಣವಾಣಿಯೊಂದಿಗೆ ನಾವು ಮತ್ತೆ ನಿಮ್ಮನ್ನು ಭೇಟಿ ಮಾಡುತ್ತೇವೆ. ಅಲ್ಲಿಯವರೆಗೆ ನೀವು ನಿಮ್ಮೆಲ್ಲರ ಕರ್ತವ್ಯಗಳನ್ನು ನಿಭಾಯಿಸುತ್ತಾ ಆಂತರಿಕವಾಗಿ ಏಕಾಂತದಲ್ಲಿ ನೆಲೆಸಿ ಸದಾ ಆನಂದದಿಂದಿರಿ. ಸಮಸ್ತ ಲೋಕದ ಕಲ್ಯಾಣವಾಗಲಿ, ಶುಭವಾಗಲಿ. ಓಂ ನಮೋ ಭಗವತೆ ವಾಸುದೇವಾಯ.